ನಮಸ್ಕಾರ, ಎನ್ ಬಿ ನ್ಯೂಸ್ಗೆ ಸ್ವಾಗತ. ತುರುವೇಕೆರೆ ತಾಲೂಕಿನ ಕೊಡಗೀಹಳ್ಳಿ ಮತ್ತು ಗಂಗಾಧರ ನಗರದಲ್ಲಿರುವ ಎಸ್ ಸಿ ಸಮುದಾಯದ ಜನರು ವಾಸಿಸುತ್ತಿರುವ ಕಾಲೋನಿಗೆ ಪ್ರತಿ ಕಾಲೋನಿಗೆ ಐವತ್ತು ಲಕ್ಷ ರುಗಳಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಶಾಸಕ ಎಂ ಟಿ ಕೃಷ್ಣಪ್ಪನವರು ಭೂಮಿ ಪೂಜೆಯನ್ನು ನೆರವೇರಿಸಿದರು. ಭೂಸೇನಾ ಅಭಿವೃದ್ಧಿ ನಿಗಮದ ಅಡಿಯಲ್ಲಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿದೆ. ಪ್ರತಿ ಗ್ರಾಮದಲ್ಲಿ ನಾನೂರು ಮೀಟರ್ನಷ್ಟು ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡಲಾಗುವುದೆಂದು ಶಾಸಕ ಎಂ ಟಿ ಕೃಷ್ಣಪ್ಪನವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಕ್ ಈ ಸಂದರ್ಭದಲ್ಲಿ ಗ್ರಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಿರಣ್, ಸದಸ್ಯರಾದ ಹೊಸಳ್ಳಿ ದೇವರಾಜು, ಆದರ್ಶ್, ಪವಿತ್ರ ಮಹೇಶ್, ಶ್ರೀನಿವಾಸ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎ ಬಿ ಜಗದೀಶ್, ಬಡಗರಹಳ್ಳಿ ತ್ಯಾಗರಾಜು, ದೊಡ್ಡಘಟ್ಟ ಶ್ರೀನಿವಾಸ್, ಸೋಮೇನಹಳ್ಳಿ ಶಿವಾನಂದ್, ಪಾಲಣ್ಣ, ಹೊನ್ನಪ್ಪ, ಕಣತೂರು ರವಿ, ಹಾವಾಳ ಕೃಷ್ಣ, ಭುವನಹಳ್ಳಿ ಪುನೀತ್, ತೊರೆಮಾನಹಳ್ಳಿ ರಾಮಕೃಷ್ಣ, ಮರಸರಕೊಟ್ಟಿಗೆ ಕಾಂತರಾಜು, ಮಲ್ಲಘಟ್ಟ ಆನಂದ್, ದಲಿತ ಮುಖಂಡರಾದ ಮಂಜುನಾಥ್, ರಮೇಶ್, ರಾಮಚಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಎಸ್ ನಾಗಭೂಷಣ್, ತುರುವೇಕೆರೆ.
ಸಾಕೇನಾ?